ಏನ್ಲ ತಾಯಮ್ಮ, ಆಯ್ತು ಅಡ್ಗೆ? ಅಯ್ಯೋ, ಯಾವ ಅಡ್ಗೆನೂ ಇಲ್ಲ ಏನೂ ಇಲ್ಲ ಕದ್ ಬಮ್ಮ. ಯಾಕೆ ಇನ್ನೂ ಮಾಡಿಲ್ಲ? ಬಮ್ಮ ಬಾ ಕೂತ್ಕೋ. ಏನವ, ಏನ್ ಸಮಾಚಾರ? ಎಲ್ಗೊಂಟೋಗಿದಾನು? ಅಲ್ಲ ಕಣಮ್ಮ, ಹಿಂಗೆ ಹೊಟ್ಟೆ ಉರಿಸ್ತಾನ ಸರಿ ಅಮ್ಮ ಇವನು, ತೊಡಗಲ್ಲ ಇವನು, ಇನ್ ಬಾಯಲ್ಲಿ ಮುನ್ನಾಕ ಇವನ. ಮೊನ್ನೆ ದಿವಸ ಹೋಗಿರೋದು ಕಣಮ್ಮ, ಮೊನ್ನೆ ದಿವಸ ಹೋಗಿರೋದು ಇನ್ನೂ ಬಂದಿಲ್ಲ. ಮೊನ್ನೆ ರಾತ್ರಿನೂ ಎದ್ರಕ್ಕಾಗೋದು, ಒಬ್ಳೆ ಇರ್ಬೇಕಲ್ಲ ಮನೇಲಿ. ನೆನ್ನೆ ರಾತ್ರಿನೂ ಎದ್ರಕ್ಕೆ ಕಣಮ್ಮ. ಏನತ್ತಾಗ ಅಮಾಸೆಗೆ ಹೊತ್ಕುವೆ ನಾಯಿಗಳು ಏನು ಒಸಿ ಬಡ್ಕತಿತ್ತಿಲ್ಲ, ಎದ್ರಕ್ಕೆ ಆಯ್ತಿತ್ತು ಕಣಮ್ಮ ನನಗೆ. ತೊಡಗಾಲ ಬಾಯಲ್ಲಿ ಮುನ್ನಾಕ ಇವನ, ನೀವು ತಿಥಿ ಮಾಡ. ಯಾವ ಥರ ಹೊಟ್ಟೆ ಉರ್ಸನಮ್ಮ ನನ್ನ, ಯಾವ ಥರ ಹೊಟ್ಟೆ ಉರ್ಸನ ಕರ್ಕ ಬಂದ್ಬಿಟ್ಟು. ಒಂದು ಮನೇಲಿ ಒಂದು ಏನೂ ಇಲ್ಲ ಕಣಮ್ಮ, ಉಪ್ಪುಟ್ರೆ ಏನು ಅಂದ್ರೆ ಏನೂ ಇಲ್ಲ. ಹೋಗ್ಬಿಟ್ಟು ಕೆಲ್ಸಕ್ಕೆ ಹೋಗಿ ಎಲ್ಲನೂ ಸಾಮಾನು ತಕೊಬತ್ತೀನಕ ಹೋದನು, ಇನ್ನು ಬಂದೇ ಇಲ್ವಲ್ಲಮ್ಮ. ಹಿಂಗಾದ್ರೆ ಹೆಂಗಮ್ಮ ಮಾಡೋದು ಸಂಸಾರ, ಹೆಂಗಮ್ಮ ನಡ್ದದು, ಹೊಟ್ಟೆ ಹೆಂಗೆ ತುಂಬೋದು ಹೇಳಿ ನೀವೇ. ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕ ಹಿಂಗೆ ಅಂತೀನಲ್ಲ, ಇವಮ್ಮ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡವ. ನಿಂಗೆ ಬುದ್ಧಿ ಬೇಡವಾ? ನಿನಗೆ ಬುದ್ಧಿ ಬೇಡವಾ ಹೇಳು? ಎಲ್ಲಾರಯ್ಯ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇರ್ದಾನೆ ಬಿಟ್ಟು ನೀನು ಈ ಥರ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಎರಡು ಮಕ್ಕಳು ಚಿನ್ನಂಗೆ ಎರಡು ಮಕ್ಕಳವೇ ಗಂಡದೆ ಅಂತೀಯೇ, ಅವ್ನು ಬಿಟ್ಟು ಬಿಟ್ಟು ನೀನು ಬಂದು ಇಲ್ಲಿ ಇರಬೇಕು ಅನ್ನೋದು ಏನಿತ್ತು ತಾಯಮ್ಮ? ಇಲ್ಲಿ ಇರಬೇಕು ಅಂತ ಏನಿತ್ತು ಹೇಳು? ನೆಮ್ಮದಿ ಕಾಲ ಕರ್ಕೊಂಡು ಹೋಗ್ಕಾಯ್ತಿತ್ತಿಲ್ವ ನೀನು ಹೇಳು? ಒಂದು ಎರಡು ಕೆಲಸ ಮಾಡ್ಕೊಬಿಟ್ಟೆ ಬಿಡು. ಅವ್ನು ಹುಟ್ಟು ಸೋಂಬೇರಿ ನನ್ನ ಮಗ ಕಣವ. ಯಾವ ಕಾಲದಲ್ಲಿ ಅವನು ಒಂದು ಕೆಲ್ಸಕ್ಕೆ ಹೋದನಲ್ಲ, ಒಂದು ಚುಟ್ಟು ಮನೆಗೆ ಸಾಮಾನು ತಂದನಲ್ಲ, ಅವ್ರ ಅಕ್ಕನ ಮನೇಲಿ ಎಲ್ಲನೂ ಓದ್ಕೊಬರೋನು. ಅವಳು ಎಲ್ಲ ತರಿಸಿ ತರಿಸಿ ಮಡಿ ಕಳಳು ಗಂಡನ ಕೊಯ್ಲಿ ಅಲ್ಲಿಂದ ಉರ್ಸೋಳು ಸಾಮಾನು ಸರಂಜಿ ಬಾಡ್ನೆ ತಾವಿಂದ ಹನ್ನೆರಡು ಇಪ್ಪತ್ತನುವೆ. ಇವನು ಹುಟ್ಟು ಸೋಂಬೇರಿ ನನ್ನ ಮಗ, ಸೋಕಿ ಮಾಡ್ಕೊಂಡು ತಿರ್ಕೊಂಡು ನಿಂತಿರ ನೀನು. ಇವನು ಮೈ ಮುರಿದು ಕೆಲಸ ಮಾಡಿ ಎರ್ತಿ ಸಾಕನ ಇವನು. ಅವ್ನು ಹಚ್ಕೊಂಡು ನೀನು ಬಂದಿದ್ದೀನಿ ನೀನು? ಬುದ್ಧಿಲ್ವ ನಿನಗೆ? ಎರಡು ಮಕ್ಳಿರೋಳು ನೀನು, ಹಾಂ, ಎರಡು ಮಕ್ಕಳು ತಾಯಿ ನೀನು, ಹೆಂಗಿರ್ಬೇಕು ನೀನು? ಬುದ್ಧಿ ಬೇಡವಾ ಹೇಳು? ನೆಮ್ಮದಿಯಾಗಿ ಇರತ್ತಾವಿರ್ದಾರೆ ಬಿಟ್ಟು ಹಿಂಗೆ ಅದೇನೋ ವರ್ಷಕ್ಕಳು ವರ್ಷಕ್ಕಳು ನುಚ್ಕೊಂಡು ವರ್ಷಕ್ಕಳು ಹಾಳು ಮಾಡ್ಕೊಂಡ್ರು ಅನ್ನಂಗೆ ನಿನ್ಗೆ ಅವೆಲ್ಲ ಬುದ್ಧಿ ಬೇಕಾಗಿತ್ತಾ? ಗಂಡೊಳ್ಗೆ ಅರ್ಥ ಎರಡು ಮಕ್ಳಿರೋಳು ನೀನು, ಹೆಂಗೆ ಬುದ್ಧಿ ಕಲಿಬೇಕು ನೀನು? ಹೆಂಗೆ ಬುದ್ಧಿ ಕಲಿಬೇಕು ನೀನು? ಗೊತ್ತಾಯ್ತು ನಿನಗೆ? ಏನಮ್ಮ ಮಾಡೋದು, ದರ್ದ್ರ ನನ್ನ ಮಗ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅನ್ಕೊಂಡೆಲ್ಲ ಆಸೆ ಉಡ್ಸ್ತಕನಮ್ಮ. ನನ್ಗೆ ಹಣ್ಣು ಕುಡಿದ್ಬಿಟ್ಟು ಕುಣಿತಿದ್ನಲ್ಲ, ನನಗೆ ರೋಸ್ ಹಿಡ್ದೋಗಿತ್ತು ಕಟ್ಕೊಂತಾವೆ ನನವೇ. ಹಂಗೆ ಅನ್ಕೊಂಡು ಇವಂತ ನೆಮ್ಮದಿಯಾಗಿರ್ಬೋದು ಅಂತ ಬಂದ್ರೆ ನನ್ನ ಮಗ ತಂದ್ಕೊಟ್ಟ ಇಷ್ಟು ದಿವ್ಸಕಂಟ. ಈಗ ಮೊನ್ನೆ ದಿವಸ ಹೋದನು ಎಲ್ಲಿ ಹೋಗಾನೆ ಆತಕ್ಕೆ ಹೋಗಾನೆ ಒಂದು ಪತ್ತೆ ಇಲ್ಲ, ಎಲ್ಲಿಗೆ ಹೋಗಾನೆ ಅನ್ನೋದೇ ಗೊತ್ತಿಲ್ಲ ಕಣಮ್ಮ ನನಗೆ. ಸರಿಯಾಗಿ ಮಾತಾಡೋಕ್ಕೂ ಇಲ್ಲ. ಮೊನ್ನೆ ದಿವಸ ಬಂದೆ, ಬಂದ್ಬಿಟ್ಟು ಒಂದು ಎರಡು ಬೇಟ್ ತಂದೆ, ನನ್ನ ಮಕ್ಳು ಹೋಗವೆ ಅಂತ ಗೊತ್ತಾಯ್ತು. ಹತ್ತಿ ಕರ್ದು ರಾತ್ರಿ ಹೊತ್ತೆ ಹೊಂಟೋದ ಕಣಮ್ಮ, ಇರ್ನೇ ಇಲ್ಲ. ಬತ್ತೀನಿ ತಡೀಲಿ ಅಂದ್ಬಿಟ್ಟು ಹೋದ ಕಣಮ್ಮ. ಎಷ್ಟು ಆಲಿ ಏಳು ಗಂಟೆ ಆಗಿತ್ತು. ಬತ್ತೀನಿ ಅಂತ ಹೋಗ್ಬಿಟ್ಟು ಬರ್ನೇ ಇಲ್ಲ ಕಣಮ್ಮ, ಬರ್ನೇ ಇಲ್ಲ. ತಿರ್ಗಾ ಮಾರನೇ ಗೆದ್ದು ಬಂದ ಅವ್ನಗಳಿಗೆ ಆಗ ಹೇಳ್ ಹೇಳ್ಬಿಟ್ಟು ತಿರ್ಗಾ ಹೋದ, ಬತ್ತೀನಿ ಕೆಲ್ಸಕ್ಕೆ ಹೋಯ್ತಾನೆ ಅಂದ್ಬಿಟ್ಟು. ಇನ್ನು ತಿರ್ಗಿ ನೋಡಿಲ್ಲ ಕಣಮ್ಮ. ಅವನಿಗೆ ಗೊತ್ತು ಮನೇಲಿ ಏನೂ ಸಾಮಾನಿಲ್ಲ ಅಂತ. ಹೆಂಗಮ್ಮ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ? ಎಲ್ಲಿ ಹೋಗೋನೆ ಆಟಕ್ಕೆ ಹೋಗೋನೆ ಅಂತ ಹೆಂಗೆ ಪತ್ತೆ ಮಾಡೋಣ ನಾನು? ಈ ನನ್ನ ಮಗನ ಕಟ್ಕೊ ಬಂದ್ಬಿಟ್ಟು ನಾನು ಅನ್ಭವಿಸ್ತಾ ಕುಂತೀನಿ ಈಗ. ಅಲ್ಲ, ಆಡೋ ಇದನ್ನ ಕೊಟ್ಟು ಬಂದ್ರೆ ಇನ್ನೇನಾದ ನಿನಗೆ? ನಿನಗೆ ಜ್ಞಾನ ಇತ್ತಿಲ್ವಾ? ನನಗೆ ಎರಡು ಮಕ್ಕಳವೆ, ನನ್ನ ಗಂಡವನೇ, ನೆಮ್ಮದಿಯಾಗಿ ಇರಬೇಕು ಅಂತ. ಕಷ್ಟವೋ ಸುಖವೋ ಗಂಡನ ಮನೆ ಅನುಸರಿಸ್ಕೊಂಡ್ ಬಾಡಿದ್ರೆ ಕಣವ ಒಂದು ಹೆಣ್ಗೆ ಬೆಲೆ ಸಿಗೋದು ಗೊತ್ತಾ? ಅವನಿಗೆ ತಿದ್ದಿ ಬುದ್ಧಿ ಹೇಳ್ಕೊಂಡು ನಿನ್ನ ಗಂಡನ ಒಳ್ಳೇದು ಮಾಡ್ಕೊಂಡಿದ್ದೀರ ಆಯ್ತಿತ್ತಿಲ್ವ ನೀನು? ಆಯ್ತಿತ್ತಿಲ್ವ ಹೇಳು? ಅದು ಬಿಟ್ಬಿಟ್ಟು ಇಲ್ಲಿ ಅದೇ ಅದೇನೋ ಅಂತಾರಂತೆ ಹಂಗೆ ಬೆಂಕಿಂದ ಹೋಗಿ ಎಣ್ಣೆ ಬಡ್ಲಿಗೆ ಬಿದ್ರು ಅನ್ನಂಗೆ ಈ ಥರ ನೀನು ಹಿಂಗೆ ಮಾಡ್ಕೊಂಡು ಕುಂತಿದ್ದೀಯ ನೀನು, ನಿನ್ನ ಬಾಯಲ್ಲಿ ಇಟ್ಟಾಕ ನೀನ ಮೊದಲೇ ಗೇನರ್ ನನ್ನ ಮಗ ಅವನು. ಅಲ್ಲಿ ಬರೀ ನಿಮ್ಮ ಅತ್ತೆನೂ ಒಳ್ಳೇದು ಮಾಡ್ಕೊಂಡಿರ ನೀನು. ಅವಳು ಹೊಂಟೋಗಿ ಮಗಳ ಮನೆ ಸೇರ್ಕೊಂಡು ಕೂತವಳೆ. ಇಲ್ಲಿ ಏನು ಮಾಡಿ ಇದ್ದಿ ನೀನು? ಹೊಟ್ಟೆಗೆ ಏನು ತಿಂದಿಯವ? ಏನು ತಿಂದಿಯ ಹೇಳು. ಹೋಗು ಸುಮ್ಮನೆ ನಿನ್ನ ಗಂಡ ಮನೆಗೆ. ಹೋಯ್ಕಿಲ್ಲ ಕಣಮ್ಮ, ಹೋಯ್ಕಿಲ್ಲ. ಅವ ಅಮ್ಮ ಕರೆಯಕ್ಕೆ ಬಂದಾಗ ಹೋಗ್ಬಿಟ್ಟಿದ್ರೆ ಸರಿಗಿರೋದು ನಾನು. ಈಗ ಹೋದ್ರೆ ನನ್ನ ಗಂಡ ಬುಟ್ಟನಮ್ಮ, ನನ್ನ ಬುಟ್ಟನ. ನನ್ನ ಗಂಡ ಭಾಳ ಮುಂಗ್ ಮುಂಗೋಪಿ, ಭಾಳ ಇದು ಅವನು ಸರಿಲ್ಲ. ಹೋಗಿಲ್ಲ ನಾನು. ನನ್ನ ಜೀವನವ ನಾನೇ ಯಾಕೆ ಕೊಡ್ಸ್ಕೊಬಿಟ್ಟೆ ಕಣಮ್ಮ, ಯಾಕೆ ಕೊಡ್ಸ್ಕೊಬಿಟ್ಟೆ. ಈ ನನ್ನ ಮಗನ ಹಚ್ಕೊಂಡು ನನ್ನ ಜೀವನವ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಬಿಟ್ಟೆ. ಅಯ್ಯೋ ಆಯ್ತು, ಸಿಕ್ಕಿಲ್ಲ ಸುಮ್ಕಿರತ್ತಾಗಿ ನೀ ಏನು ಮಾಡಿ? ಎಲ್ಲ ಹಾಳು ಬಿದ್ದೋಗಿದ್ದಾನೋ ಅಂತಾನೆ ಗೊತ್ತಾಯ್ತಲ್ಲ ಕಣಮ್ಮ. ಎಲ್ಲಿ ಹಾಳು ಬಿದ್ದೋಗಿದ್ದಾನೋ, ಎಲ್ಲಿ ಹೋಗಿ ನಿಗತ್ಕೊಂಡಿದ್ದಾನೋ, ಏನು ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾನೋ ಕಣೆ, ಪತ್ತೇನಿಲ್ಲ. ಮೂರು ದಿವಸ ಆಯಿತು. ಮೂರು ದಿವಸದಿಂದನೂ ಎಲ್ಲ ಅವನೇ ಯಾತವ ಅವನೇನದು ಒಂಚೂರು ಗೊತ್ತಿಲ್ವಲ್ಲಮ್ಮ. ಎಲ್ಲಿ ಹಾಳು ಬಿದ್ದೋಗವನೆ ಅಂತನೂ ಗೊತ್ತಾಯ್ತಲ್ವಲ್ಲಮ್ಮ. ತೊಡಗಾಲ, ಈ ತೊಡಗಾಲಿನಿಂದ ನಂಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲಮ್ಮ. ಹಾಳ್ಗರಿ ಮುಂಡೆ ನಾನು ಇವ್ನು ಹೊಚ್ಕೊಂಡು ನನ್ನ ಜೀವನವ ಹಾಳು ಮಾಡ್ಕೊಬಿಟ್ಟೆ ಕಣಮ್ಮ. ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ನಾಲ್ಕು ದಿವಸ ಅಲ್ಲೂ ಕರ್ಕೊಂಡು ಹೋಗೋದು, ಇಲ್ಲೂ ಕರ್ಕೊಂಡು ಹೋಗೋದು, ಪಿಕ್ಚರ್ ಕರ್ಕೊಂಡು ಹೋಗೋದು, ಹಿಂಗೆ ನೋಡ್ಕೊಂಡೆ. ಈಗ ಯಾವ ಎಡ್ತು ಬೇಡ, ಯಾರು ಬೇಡ, ಯಾವುದು ಜವಾಬ್ದಾರಿ ಇಲ್ದಂಗೆ ಆಡ್ತಾ ಕುಂತವನೇ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ. ನೋಡ್ ಮಗ, ನಾನು ಈಗಲೂ ಹೇಳ್ತೀನಿ, ಏನೋ ತಪ್ಪಾಯ್ತು ಅಂತ ಹೋಗಿ ನಿನ್ನ ಗಂಡನ ಕಾಲಿಗೆ ಬಿದ್ದುಬಿಟ್ಟು ಹೋಗಿ ಮಕ್ಕಳ ಜೊತೆ ನೆಮ್ಮದಿಯಾಗಿರೋಗು. ಎರಡು ಮಕ್ಕಳು ತಾಯಿ ನೀನು, ನೆಮ್ಮದಿ ಕಾಲ ಕರ್ಕೊಂಡು ಹೋಗವ, ಬೇಜಾರು ಮಾಡ್ಕೊಬೇಡ ನೀನು. ಇಲ್ಲ ಇಲ್ಲ, ಇನ್ನೂ ಹೋಗಿಲ್ಲ ಕಣಮ್ಮ ನಾನು, ಇನ್ನೂ ಹೋಗಿಲ್ಲ ನಾನು. ಯಾಕೆ ಹೋಗನಿ, ಬೇಡ ನನಗೆ ಅವ್ನ ಸವಾಸನೂ ಬೇಡ. ಅವನುವೇ ಬೇಡ ಹೊಟ್ಟೆ ಉರ್ಸ ನನ್ನ ಬೇಡ, ಹೋಗ್ಕಿರ ನಾನು. ಅಮ್ಮ, ಇಲ್ಲಿ ಎಲ್ಲಾರೇ ಕೆಲಸ ಪಲ್ಸ ಕೊಟ್ಟಾರಮ್ಮ, ಹೊಲ್ತ ಹೊಲ ಮನೆ ಕೆಲಸ. ನೀವೆಲ್ಲರೂ ಕೆಲ್ಸಕ್ಕೆ ಹೋದಿರಾ? ಕರವ ಸಾವುಕಾರಿ ಮನೆ ಕೆಲ್ಸಕ್ಕೆ ಹೋಗ್ತೀವಿ. ಇವತ್ತೇ ನಾನು ರಜಾ ಹಾಕಿನಿ. ಹೊಸಿ ಕೆಲಸ ಆಯ್ತು ಮನೇಲಿ, ಏನೋ ಕೆಲಸ ಮುಗ್ಸಕ್ಕೆ ಅನ್ಕೊಂಡು ರಜಾ ಹಾಕೊಂಡೆ ಇವತ್ತು. ಕೂಲಿ ಕೆಲಸಕ್ಕೆ ಬಂದ್ಯಾ ನೀನು? ಇನ್ನೇನು ಮಾಡೋಣಮ್ಮ, ಹೊಟ್ಟೆ ಸಿತ್ತದಲ್ಲ. ಮೂರು ದಿವಸದಿಂದನೂ ಬಿಸಿನೀರು ಕಾಯ್ಸ್ಕೊಂಡು ಕುಡ್ದು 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 ಹೊಟ್ಟೆ ಸುಡ್ತಾ ಕುಂತದೆ. ಹೊಟ್ಟೆಗೆ ಊಟ ಇಲ್ದೋದ್ರೆ ಮನ್ಸ ಬದುಕನಮ್ಮ, ಬದುಕನ ಹೇಳು. ಅದಕ್ಕೆ ಎತ್ತಾಗೆ ಕೂಲಿ ಕೆಲ್ಸಕ್ಕೆ ಬರ್ತೀನಿ. ಇವನು ಬರಗಂಟ ಎಲ್ಲೋಗಿದಾನೋ ಯಾತಕ್ಕೆ ಹೋಗಿದಾನೋ ಅದು ಗೊತ್ತಿಲ್ವಲ್ಲ. ಹಂಗೆ ಮಾಡು ಮತ್ತೆ, ಒಂದು ಕೆಲಸ ಮಾಡು, ನಾಳೆ ಕೂತ್ಲಂತೆ ಆರು ಗಂಟೆಗೆ ನಮ್ಮ ಮನೆ ತಗ ಬಂದ್ಬಿಡು. ಸಾವುಕಾರಿ ಮನೆ ಕೆಲಸ ಕರ್ಕೊ ಹೋಗ್ತೀನಿ. ಅಲ್ಲಿ ಕೆಲಸ ಇರ್ತದೆ ಸತ್ತಂಬತ್ತು ಕಾಲುವೆ, ವರ್ಷ ಪೂರ್ತಿ ಕೆಲಸ ಇರ್ತದೆ, ಅದು ಇದು ಅಂತ ತೋಟದ ಕೆಲಸ ಮಾಡೋಕ್ಕಾಯ್ತು. ನಾನು ಅಲ್ಲಿ ಕೆಲ್ಸಕ್ಕೆ ಹೋಗೋದು. ಮಧ್ಯಾಹ್ನ ಊಟನ ಇರ್ತಾರೆ ಆಯ್ತಾ, ಬಂದ್ಬಿಡು, ಕೈ ತುಂಬ ಕಾಸು ಕೊಡ್ತಾರೆ, ಏನಿಲ್ಲ. ಬವ್ವ ಪಾಪ ಕರ್ಕ ಹೋಗ್ತೀನಿ ಅಂತ ಊಟ ಇಲ್ಲ ಅಂತೀಯೇ, ಬಾ. ಅಯ್ಯೋ ನೋಡಮ್ಮ, ನನ್ನ ಹಣೆ ಬರವ. ನನ್ನ ಗಂಡ ಒಂದ್ ದಿವ್ಸ ಕೂಲಿ ಕೆಲ್ಸಕ್ಕೆ ಕಳ್ಸಿದ್ದಿಲ್ಲ ನನ್ನ. ಈ ನನ್ನ ಮಗನಿಂದ ಕೂಲಿ ಕೆಲ್ಸಕ್ಕೆ ಹೋಗಂಗ ಆಯ್ತಲ್ಲ ನಾನು. ಅಲ್ಲ, ಅವ್ನು ಕರ್ದ ಅಂತ ಬಂದಿರೋಳು ನೀನು ಅಂತೇಳು. ಏಳು ಕಿರಿಯನ್ ಕೈಲಿ ಏನೋ ಹುಡುಗ ಬುದ್ಧಿ ಅವ್ನು ಕರಿತಾನೆ ಕಣವ, ನಿನಗೆ ಜವಾಬ್ದಾರಿ ಇರ್ಬೇಕಾಗಿತ್ತು. ಎರಡು ಮಕ್ಳು ಇತ್ಕೊಂಡು ಗಂಡ ಇತ್ಕೊಂಡು ನೀನು ಅವ್ನು ಕರ್ದ ಅಂತ ನಿನ್ ಗುಟ್ ಬಂದಿದ್ಯಲ್ಲ, ಆಡದ ಆಡ ಇದನ್ ಕುಟ್ಟೆ ಸರಿಯಾ ನೀನು? ನನ್ನ ಮಕ್ಕಳದ್ದು ಏನಿದ್ರು ನಾಲ್ಕು ದಿವ್ಸ ಆಟ ಕಣವ, ಆಸೆ ತೀರ್ಸ್ಕೊಳಗಂಟ. ಆಸೆ ತೀರ್ಸ್ಕೊಂಡ್ಮೇಲೆ ಇದೇ ಲೆಕ್ಕ ಅನ್ಕೊಂಡು ಬಾಳೆಹಣ್ಣು ಸಿಪ್ಪೆ ಬಿಸಾಕಂಗೆ ಬಿಸಾಕ್ತಾರೆ ಗೊತ್ತಾ? ಹೆಣ್ಮಕ್ಳ ಜೀವನ ಬೇಲಿ ಮೇಲಿರೋ ಸೀರೆ ಹೆಂಗೆ ಹುಷಾರಾಗಿ ಬಿಡ್ಸ್ಕೋಬೇಕು ಹೊರ್ತು ಆ ಅಡ್ಡದಿದ್ದು ಎಳೆ ಹಾಕಿದ್ರೆ ಎಲ್ಲ ಹರ್ದೋಗಿ ಇನ್ನು ಸರಿ ಆತದ? ಏನು ಹಾಕಿದ್ರು ಅದು ಪ್ಯಾತೆ ಹಾಕಿದ್ರು ಅದು ಪ್ಯಾತೆ ಹೊರ್ತು ಅದು ಸರಿ ಹಾಕಿಲ್ಲ, ತಿಳ್ಕೊಬಿಡು. ಹಂಗೆ ಜೀವನ ಹಾಳು ಮಾಡ್ಕೊಳ್ಳೋದು ಸುಲಭ ಅಲ್ಲ, ಆಮೇಲೆ ನರ್ಕ ಅನ್ಭವಿಸ್ಬೇಕಾಯ್ತದೆ, ತಿಳ್ಕೊಬಿಡು, ಗೊತ್ತಾ? ಏನೋ ನಾಳೆ ಬರೋ ಸರಿ ಇಲ್ಲ ಬಿಡಮ್ಮ, ಇನ್ನೇನು ಮಾಡೋಕ್ಕದದು. ಹ್ಞೂ ಸರಿ ಅಮ್ಮ, ನಾಳೆಕಿಂತ ನಾನು ಕೆಲ್ಸಕ್ಕೆ ಬರ್ತೀನಿ. ಸರಿ ಸರಿ ಆಯಿತು. ಮಧ್ಯಾಹ್ನ ಊಟ ಕೊಡ್ತಾರೆ, ವಾತಾವರಣಕ್ಕೆ ಏನಾರು ಮಾಡ್ಕೋಬೇಕಲ್ಲ, ಏನಾರು ಮಾಡ್ಕೊ ಊಟ ಮಾಡ್ಕೊಂಡೆ ಬಾ. ಮನೆ ಒಳಗೆ ಏನೂ ಇಲ್ಲ, ನಾಳೆ ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ಸಾ ಕಾಸು ಇಸ್ಕೊಡಿ, ಸಂಬಳ ಸಾವುಕಾರಿತಾವು, ಸಾಮಾನ್ ಗಿಮಾನ್ ತಕತೀನಿ. ಸರಿ ಸರಿ ಹಂಗೆ ಮಾಡು. ಮತ್ತೆ ಈಗ ಏನು ಮಾಡು ಗೊತ್ತಾ, ನಾಳೆ ನಾಳೆಗೆ ಒತ್ತಲಂತೆ ಬಂದ್ಬಿಟ್ಟ ಮನೆ ತಕ್ಕೆ ನಾನೇ ಒಂಚೂರು ಏನಾರು ಒಂಚೂರು ಮಾಡ್ತೀನಿ, ಉಣ್ಕೊಬಿಟ್ಟು ಕೆಲ್ಸಕ್ಕೆ ಹೋಗಮ್ಮ. ಕೆಲಸ ಕೆಲಸ ಎಲ್ಲ ಮುಗಿದ್ಮೇಲೆ ಸಾವುಕಾರಿಗೆ ಹೇಳ್ತೀನಿ, ಒಂದು ಎರಡು ದಿವಸ ಮೂರು ದಿವಸ ಮುಂಗಡ ದುಡ್ಡನ್ನ ಇಸ್ಕೊಟ್ಟನು, ಸಾಮಾನು ಗಿಮಾನ್ ತೆಗೆದು ಮಡಿಕೊಳ್ಳಿವೆ. ಹ್ಞೂ ಸರಿಯಾ? ಹ್ಞೂ ಸರಿ ಕಣಮ್ಮ, ಆಯಿತು ಹಂಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.